ಓಂ ಶ್ರೀಂ ನಮಃ. ಓಂ ಹ್ರೀಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ತಾರೀಕಿನಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು, ಯಾವ ಜೆಮ್ ಸ್ಟೋನು, ಯಾವ ರುದ್ರಾಕ್ಷಿ, ಯಾವ ಕಲರ್ಸು, ಯಾವ ಲಕ್ಕಿ ಡೇಸ್, ಲಕ್ಕಿ ಡೇಟ್ಸ್ ಅಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡೋಕು, Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವೀಕ್ಷಕರೇ, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ತಾರೀಕಿನಲ್ಲಿ ಹುಟ್ಟಿದವರು ಅಂದರೆ ಈ ಗ್ರಹ ರಾಹು ಗ್ರಹದ ಸಂಖ್ಯೆಗಳು. ಈ ರಾಹು ಗ್ರಹದ ಅಧಿದೇವರು ಬಂದು ದುರ್ಗಾ ಮಾತಾ. ಈ ನಂಬರಲ್ಲಿ ಹುಟ್ಟಿದವರು ಶುಕ್ರವಾರ ಶುಕ್ರವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಎರಡು ನಿಂಬೆಹಣ್ಣು ದೀಪವನ್ನು, ಅಂದರೆ ಎರಡು ನಿಂಬೆಹಣ್ಣು ನಾಲ್ಕು ದೀಪವನ್ನು ಹಚ್ಚಿ ಬರ್ತಾ ಇದ್ದರೆ ನಿಮಗೆ ನಿಮಗೆ ಅಮ್ಮನವರ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ನಿಮಗೆ ಲಭಿಸುತ್ತೆ ಹಾಗೂ ಹಂತ ಹಂತವಾಗಿ ನೀವು ಅಭಿವೃದ್ಧಿ ಆಗುತ್ತೀರಿ. ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ನಂಬರಲ್ಲಿ ಹುಟ್ಟಿದವರ ರುದ್ರಾಕ್ಷಿ ಬಂದು ಒಂಬತ್ತು ಮುಖ ರುದ್ರಾಕ್ಷಿ. ಜೆಮ್ ಸ್ಟೋನ್ ಬಂದು ಗೋಮೇಧಕ. ಈ ಗೋಮೇಧಕ ಒಂಬತ್ತು ಮುಖ ರುದ್ರಾಕ್ಷಿಯನ್ನು ಶುಕ್ರವಾರ ದಿನ ದುರ್ಗಾದೇವಿ ಫೋಟೋ ಮುಂದೆ ಇಟ್ಟು ನೀವು ಕೆಂಪು ಬಟ್ಟೆ ಮೇಲೆ ಇಟ್ಟು ಸ್ವಲ್ಪ ತಂದು ತೊಳಿಬೇಕು. ತೊಳೆದು ಹಾಲಲ್ಲಿ ನೆನೆಸಿಟ್ಟು ಆಮೇಲೆ ದುರ್ಗಾದೇವಿ ಫೋಟೋ ಮುಂದೆ ಇಟ್ಟು ಕೆಂಪು ಬಟ್ಟೆ ಮೇಲೆ ಇಟ್ಟು ಕೆಂಪು ಹೂವು ಏರಿಸಿ ದೀಪ ಧೂಪ ಆರತಿ ಮಾಡಿ ನಂತರ ನೀವು ಬಲಗೈ ನಡುಕಲು ಬೆರಳಿಗೆ ಧರಿಸ್ಬೇಕು ಗೋಮೇಧಕ. ಇಲ್ಲ ಬೆರಳಿಗೆ ಧರ್ಸೋಕ್ಕಾಗಲ್ಲ ಅಂದಪ್ಪ ಅಂದಾಗ ನೀವೇನು ಮಾಡೋಕು, ಪೆಂಡೆಂಟ್ ಮಾಡಿ ಕೊರಳಲ್ಲಿ ಧರಿಸ್ಬೋದು. ಇಲ್ಲ ಒಂಬತ್ತು ಮುಖ ರುದ್ರಾಕ್ಷಿ ಆದರೂ ಧರಿಸ್ಬೋದು. ಯಾವುದಾದ್ರೂ ಒಂದು ಧರಿಸ್ಬೋದು ನೀವು. ಒಂಬತ್ತು ಮುಖ ರುದ್ರಾಕ್ಷಿ ಆದರೂ ಧರಿಸ್ಬೋದಿಲ್ಲ, ಗೋಮೇಧಕವಾದರೂ ನೀವು ಧರಿಸ್ಬೋದು. ನೆಕ್ಸ್ಟ್ ಮತ್ತು ಧರಿಸುವಾಗ ಒಂದು ನೂರೆಂಟು ಸಲ ಮಂತ್ರ ಪಠನೆ ಮಾಡಬೇಕು. ಓಂ ಹ್ರೀಂ ದುಂ ದುರ್ಗಾಯ ನಮಃ, ಓಂ ಹ್ರೀಂ ದುಂ ದುರ್ಗಾಯ ನಮಃ ಅಂತೇಳಿ ನೂರೆಂಟು ಸಲ ಮಂತ್ರ ಪಠನೆ ಮಾಡಿ ತದನಂತರ ನೀವು ಈ ಗೋಮೇಧಕ ರುದ್ರಾಕ್ಷಿಯನ್ನು ಧರಿಸ್ಬೋದು. ಈ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ನಂಬರಲ್ಲಿ ಹುಟ್ಟಿದವರು ಹುಟ್ಟಿದವರ ಲಕ್ಕಿ ತಾರೀಕುಗಳು ಯಾವುವು ಅಂತಂದರೆ ಇವರಿಗೆ ಶುಕ್ರನ ತಾರೀಕುಗಳು ಹಾಗೂ ಬುಧನ ತಾರೀಕುಗಳು ಭಾಳ ಲಕ್ಕಿ ತಾರೀಕುಗಳು. ಶುಕ್ರನ ತಾರೀಕು ತಾರೀಕು ಆದ ಆರು, ಹದಿನೈದು, ಇಪ್ಪತ್ತ್ನಾಲ್ಕು ಇವು ಈ ನಂಬರು ಶುಕ್ರನ ನಂಬರ್ಗಳು. ಶುಕ್ರನ ನಂಬರ್ಗಳು ರಾಹು ಗ್ರಹಕ್ಕೆ ಫ್ರೆಂಡ್ಶಿಪ್ ನಂಬರ್ಗಳು. ಹಂಗಾಗಿ ನೀವು ಆರು, ಹದಿನೈದು, ಇಪ್ಪತ್ತ್ನಾಲ್ಕನೇ ತಾರೀಕಿನಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳು ಮಾಡಿದಾಗ ನಿಮಗೆ ಸಕ್ಸಸ್ ಆಗುತ್ತೆ. ನಂತರ ಬುಧ ಗ್ರಹದ ಸಂಖ್ಯೆಗಳು ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ನಂಬರ್ಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳು ಮಾಡಿದಾಗ ನಿಮಗೆ ಅದು ಕೈ ಹಿಡಿಯುತ್ತೆ. ಅಂದರೆ ಈ ರಾಹು ನಂಬರಲ್ಲಿ ಹುಟ್ಟಿದವರು ಆರು, ಹದಿನೈದು, ಇಪ್ಪತ್ತ್ನಾಲ್ಕು ಹಾಗೂ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ನಂಬರ್ಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಿಮಗೆ ಜಯವಾಗುತ್ತೆ. ನಂತರ ವಾರದಲ್ಲಿ ಯಾವ ದಿನಗಳು ನೀವು ಅವಾಯ್ಡ್ ಮಾಡಬೇಕಂದ್ರೆ ಗುರುವಾರ ದಿನ ನೀವು ಅವಾಯ್ಡ್ ಮಾಡಬೇಕು, ಆ ದಿನದಲ್ಲಿ ಮಾಡಬಾರ್ದು. ನೆಕ್ಸ್ಟು ಶನಿ ಶನಿವಾರ ದಿನ ನೀವು ಅವಾಯ್ಡ್ ಮಾಡಬೇಕು. ಗುರುವಾರ ಶನಿವಾರ ಬಿಟ್ಟು ಇನ್ನು ಎಲ್ಲ ದಿನಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಿಮಗೆ ಸಕ್ಸಸ್ ಆಗುತ್ತೆ. ನಂತರ ನಿಮಗೆ ಕಲರ್ಸ್ ಯಾವುದು ಆಗಿ ಬರಲ್ಲ. ನಿಮಗೆ ನೀಲಿ, ಕಪ್ಪು ಹಾಗೂ ಹಳದಿ ಬಿಟ್ಟು ಇನ್ನೆಲ್ಲ ಕಲರ್ಸ್ ನಿಮಗೆ ಚೆನ್ನಾಗಿ ಆಗಿ ಬರುತ್ತೆ. ಹಂಗಾಗಿ ನೀವು ಹಳದಿ, ನೀಲಿ, ಕಪ್ಪು ಬಿಟ್ಟು ಬೇರೆ ಎಲ್ಲ ಕಲರ್ ಕಲರ್ಸನ್ನು ನೀವು ಧರಿಸ್ಬೋದು. ಈ ನಂಬರಲ್ಲಿ ಹುಟ್ಟಿದವರಿಗೆ ಜಾಸ್ತಿ ಅಪಮಾನ, ಅವಮಾನ, ಅಡೆತಡೆ ಆಗುತ್ತೆ ಮತ್ತು ಹೆದರಿಕೆ ಈ ಥರ ಆದ ಸಮಯದಲ್ಲಿ ನೀವು ಏನು ಮಾಡಬೇಕಂದ್ರೆ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ದಕ್ಷಿಣ ಗೋಡೆಗೆ ಕೆಂಪು ಬಟ್ಟೆಯಲ್ಲಿ ನಾಲ್ಕರಿಂದ ಐದು ಕಪ್ಪು ಇಡ್ಲಿ ಅಂದರೆ ಕಟ್ಟಿಗೆ ಇಡ್ಲಿಯನ್ನು ನೀವು ದಕ್ಷಿಣ ಗೋಡೆಗೆ ಕಟ್ಟಿದಾಗ ಕೆಂಪು ಬಟ್ಟೆಯಲ್ಲಿ ನಿಮಗೆ ಅಡೆತಡೆ, ಅಪಮಾನ, ಅವಮಾನ, ಹೆದರಿಕೆ ಇವೆಲ್ಲ ತಪ್ಪುತ್ತೆ. ಹಂಗಾಗಿ ನೀವು ಏನು ಮಾಡೋಕ್ಕೂ ಶುಕ್ರವಾರ ದಿನ ಈ ರೆಮಿಡೀಸನ್ನು ಮಾಡಬೇಕಾಗತ್ತೆ. ನಂತರ ಇವರ ಗುಣಲಕ್ಷಣಗಳು. ಇವರ ಗುಣಲಕ್ಷಣಗಳು ಏನಂದರೆ ತಾಯಿಗೆ ಬಹಳ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ. ಅಂದರೆ ತಾಯಿ ಹತ್ರ ಭಾಳ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ. ಈ ನಂಬರಲ್ಲಿ ಹುಟ್ಟಿದವರು ದೊಡ್ಡ ಸೈಂಟಿಸ್ಟ್ಗಳಾಗಿರುತ್ತಾರೆ, ದೊಡ್ಡ ಟೆಕ್ನಿಕಲ್ ಸೈಡ್ ಹೋಗಿರುತ್ತಾರೆ, ಇವರು ಟೆಕ್ನಿಷಿಯನ್ಗಳಾಗಿರುತ್ತಾರೆ. ನಂತರ ಇವರು ಈ ನಂಬರಲ್ಲಿ ಹುಟ್ಟಿದರು ತಿಳುವಳಿಕೆ, ಬುದ್ಧಿ ಭಾಳ ಚೆನ್ನಾಗಿರುವುದರಿಂದ ಇವರು ಡಾಕ್ಟರ್ಗಳು, ಸಾಕಷ್ಟು ಜನ ಡಾಕ್ಟರ್ಗಳು ಆಗಿರುತ್ತಾರೆ. ಈ ನಂಬರು ರಿಸರ್ಚ್ ಮಾಡೋ ನಂಬರು. ಅಂದರೆ ಈ ನಂಬರಲ್ಲಿ ಹುಟ್ಟಿದವರು ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಾಗಿರುತ್ತಾರೆ. ಅಂದರೆ ಈ ನಂಬರಲ್ಲಿ ಹುಟ್ಟಿದವರ ನಲ್ಲಿ ಯಾವುದೇ ಥರ ಅಂದರೆ ಗುಪ್ತ ಯಾವುದೇ ರಹಸ್ಯ ವಿಷಯಗಳನ್ನು ಹೊರಗೆ ಬೇಗನೆ ಇವರು ಹೇಳೋದಿಲ್ಲ, ಗುಪ್ತವಾಗಿ ಇಟ್ಟುಕೊಂಡಿರುತ್ತಾರೆ. ನಂತರ ಇವರು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡುವಾಗ ನೀವು ದುರ್ಗಾ ಮಾತಾ ಓಂ ಹ್ರೀಂ ದುಂ ದುರ್ಗಾಯ ನಮಃ ಅಂತೇಳಿ ಮಂತ್ರ ಪಠನೆ ಮಾಡಿ ಮಾಡೋದರಿಂದ ನಿಮಗೆ ಸಕ್ಸಸ್ ಆಗುತ್ತೆ. ಅಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ನಂಬರಲ್ಲಿ ಹುಟ್ಟಿದವರು, ಈ ನಂಬರು ವಿಪರೀತ ರಾಜಯೋಗ ಕೊಡುತ್ತೆ ಈ ನಂಬರಲ್ಲಿ ಹುಟ್ಟಿದವರಿಗೆ. ಎದಕ್ಕಂದರೆ ಒಳ್ಳೆ ಗ್ರಹಗಳು ಕೊಡುವ ಅಲ್ಪ ರಾಜಯೋಗ, ಕೆಟ್ಟ ಗ್ರಹಗಳು ಜಾಸ್ತಿ ವಿಪರೀತ ರಾಜಯೋಗ ಕೊಡುತ್ತೆ. ಎದಕ್ಕಂದರೆ ಒಳ್ಳೆ ಗ್ರಹಗಳಿಗೆ ಏನನ್ನ ತಗೊಂಡೋಗಿ ಕೊಟ್ಟಾಗ ಒಳ್ಳೆ ಗ್ರಹಗಳು ಎಷ್ಟು ಬೇಕೋ ಅಷ್ಟು ತಗೊಂಡು ಉಳ್ಕಿದ್ದನ್ನೆಲ್ಲ ಬೇಡ ವಾಪಸ್ ತೊಗೊಂಡೋಗ್ರಿ ಅಂತ ಹೇಳ್ತಾವೆ ಒಳ್ಳೆ ಗ್ರಹಗಳು. ಬಟ್ ಕೆಟ್ಟ ಗ್ರಹಗಳು ಏನು ಮಾಡ್ತವೆ, ಏನನ್ನ ತೊಗೊಂಡೋಗಿ ಕೊಟ್ಟಾಗ ಅವು ಇಷ್ಟೇನಾ ಅಂತ ಹೇಳ್ತವೆ. ಹಂಗಾಗಿ ಈ ಕೆಟ್ಟ ಗ್ರಹಗಳಿಗೆ ವಿಪರೀತ ರಾಜಯೋಗ.
ಭಾಳ ಆಸೆ ಜಾಸ್ತಿ ಹುಟ್ಟಿಸುತ್ತೆ. ಈ ರಾಹುಗ್ರಹ ಮನುಷ್ಯರಿಗೆ ಆಸೆಯನ್ನು ಜಾಸ್ತಿ ಹುಟ್ಟಿಸುತ್ತೆ. ಕಾರು, ಬಂಗ್ಲೆ, ನಾ ಹಂಗಿರ್ಬೇಕು ಹಿಂಗಿರ್ ಭಾಳ ವಿಪರೀತ ವಿಪರೀತ ಆಸೆಯನ್ನು ಹುಟ್ಟಿಸುತ್ತೆ. ಈ ವಿಪರೀತನೇ ದುರಾಸೆ ಆಗಬಾರ್ದು. ಹಂಗಾಗಿ ಈ ರಾಹು ಗ್ರಹವನ್ನು ನೀವು ಕಟ್ಟಾಕಬೇಕು, ಹಿಡಿತದಲ್ಲಿ ಇಟ್ಕೋಬೇಕು. ಅಂದರೆ ಯಾವುದೇ ತೊಂದರೆ ಆಗಲಾರ್ದೆ, ಅಂದರೆ ಯಾವುದೇ ಕೆಳಗೆ ಬೀಳಲಾರ್ದೆ ನೀವು ಹಂಗೆ ಯಾವುದೇ ಸಮನಾಗಿರಬೇಕು ಅಂತಂದರೆ ನೀವೇನು ಮಾಡಬೇಕು, ದುರ್ಗಾ ಮಾತಾ ಪೂಜೆಯನ್ನು ಆರಾಧನೆ ಮಾಡುವವರಾಗಬೇಕು. ನಾನು ಹೇಳಿದ ಈ ರೆಮಿಡಿ ಅಂದರೆ ಕೆಂಪು ಬಟ್ಟೆಯಲ್ಲಿ ನಾಲ್ಕರಿಂದ ಐದು ಕಪ್ ಕಟ್ಟಿಗೆ ಇಡ್ಲಿಯನ್ನು, ಕರೆ ಇಡ್ಲಿಯನ್ನು ದಕ್ಷಿಣ ಗೋಡೆಗೆ, ನೈಋತ್ಯ ಮೂಲೆಯ ದಕ್ಷಿಣ ಗೋಡೆಗೆ ಕಟ್ಟಿದಾಗ ನಿಮಗೆ ಈ ರಾಹುಗ್ರಹ ನಿಮ್ಮ ಹಿಡಿತದಲ್ಲಿ ಇರುತ್ತೆ. ನಿಮ್ಮ ಹಿಡಿತದಲ್ಲಿ ಇದ್ದಾಗ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನೀವು ಯಾವುದೇ ಥರ ಮೋಸ ಹೋಗಲಾರ್ದೆ, ಕೆಳಗೆ ಬೀಳಾರ್ದೆ ನಿಮ್ಮನ್ನು ರಕ್ಷಿಸುತ್ತದೆ. ಹಂಗಾಗಿ ನೀವೇನು ಮಾಡಬೇಕು, ದುರ್ಗಾ ಮಾತವನ್ನು ಬಿಡಬಾರದು. ದುರ್ಗಾದೇವಿಗೆ, ದೇವಿ ಗುಡಿಗೆ, ದೇವಸ್ಥಾನಕ್ಕೆ ಶುಕ್ರವಾರ ಶುಕ್ರವಾರ ಹೋಗಿ ಎರಡು ನಿಂಬೆಹಣ್ಣು ದೀಪ, ಅಂದರೆ ಎರಡು ನಿಂಬೆಹಣ್ಣಿನಲ್ಲಿ ನಾಲ್ಕು ದೀಪವನ್ನು ಹಚ್ಚಿ ಬರ್ತಾ ಇದ್ದರೆ ನಿಮಗೆ ಅಮ್ಮನ ಸಂಪೂರ್ಣ ಆಶೀರ್ವಾದ ನಿಮಗಿರುತ್ತೆ. ಹಂಗಾಗಿ ಈ ರಾಹು ಗ್ರಹನೂ ಕಂಟ್ರೋಲಲ್ಲಿ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ನಂಬರಲ್ಲಿ ಹುಟ್ಟಿದವರ ಲಕ್ಕಿ ಡೇಟ್ಸ್, ಲಕ್ಕಿ ತಾರೀಖ್ಸ್, ಲಕ್ಕಿ ದಿನಗಳು ಯಾವುವು ಅಂತೇಳಿ ತಿಳಿಸ್ಕೊಟ್ಟಿನಿ. ನಾಳೆ ಬುಧ ನಂಬರಾದ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ನಂಬರಲ್ಲಿ ಹುಟ್ಟಿದವರ ಜೆಮ್ ಸ್ಟೋನ್ ರುದ್ರಾಕ್ಷಿ ಲಕ್ಕಿ ಡೇಟ್ಸ್, ಲಕ್ಕಿ ತಾರೀಖ್, ಲಕ್ಕಿ ದಿನಗಳು ಯಾವುವು ಅಂತ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡಬೇಕು, Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ವಸುದೈವ ಕುಟುಂಬಕಂ, ಸರ್ವೇ ಜನ ಸುಖಿನೋ ಭವಂತು.